ಫ್ರೆಂಡ್ಸ್ ನೋಡಿ ಸ್ನೇಹಿತರೆ, ಇವತ್ತು tajmahalಗೆ ಬಂದಿದ್ದೆವು. ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಈ ಇಡುವೆ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಯೂಟ್ಯೂಬ್ ಚಾನಲ್ದಲ್ಲಿ ಇಡುವೆ ನೋಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಒಳ್ಳೆ ಮಾಹಿತಿ ಇವತ್ತಿನ ಒಂದು ಟಾಪಿಕ್. ಈ ನಮ್ಮ Mumtaj Sahajನವರು tajmahal ಕಟ್ಟಿಸಿದ್ದು ಎಷ್ಟೊಂದು ಒಳ್ಳೆಯದಾಗಿ ಕಟ್ಟಿದ್ದಾರ ಅನ್ನೋದು ನೋಡೋಣ. ಈ ಇಡುವೆ ಪೂರ್ತಿ ನೋಡಿ. ನೋಡಿ, ದ್ವಾರ ಬಾಗಿಲು ಗೇಟಿಗೆ ಬಂದಿದ್ದೇವೆ. ಈಗ ಬಂದು ಏನಾದರೂ ವಿಶೇಷತೆ ಮಾತಾಡೋಣ ಅಂಥೇಳಿ ಇಡುವೆ ಮಾಡ್ತಾಯಿದ್ದೀನಿ. ಈಗಲೇ ನೋಡಿ ಹೆಂಗೈತಿ ಅದು. ಆವಾಗಿನ ಕಾಲದಲ್ಲಿ ಕಲ್ಲುಗಳು ಮತ್ತು ಇವೆಲ್ಲ ತಂದು ಕಟ್ಟಡ ಮಾಡೋದು ಹೇಗೆ, ಯಾವಾಗ ಅಂತನ್ನೋದು ನಾನು ಪೂರ್ತಿ ಇಡುವೆದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಇಡುವೆ ಪೂರ್ತಿ ನೋಡಿ. ನೋಡಿ, ಈಗ ದಾರ ಬಾಗಿಲದಿಂದ ಒಳಗಡೆ ಹೋಗ್ತಾ ಇದ್ದೆವು. ನೋಡಿ, ಎಷ್ಟೊಂದು ಅದ್ಭುತ, ಅತಿ ಅದ್ಭುತವಾದ ಕಟ್ಟಡ. ಆಗಿನ ಕಾಲಕ್ಕೆ ಅತಿ ಅದ್ಭುತವಾದ ಕಟ್ಟಡ ಅಂದರೆ ಹೇಳಕ್ಕೆ ಅಷ್ಟೊಂದು ಸಾಧ್ಯವಾಗಲಾರದಷ್ಟು. ನೋಡಿ ಹೆಂಗೈತಿ. ನೀವು ನಾಲ್ಕು ಸೈಡ್ ನೋಡಿದ್ರೂ ಅದೇ ರೀತಿ ಕಾಣಬೇಕು. ಈ ಪೂರ ನಾಲ್ಕು ರೌಂಡ ಸುತ್ತು ತಿರುಗಾಡಿ ನೋಡಿದ್ರೂ ಒಂದೇ ಸೇಮ್ ಕಾಣಬೇಕು. ಆ ರೀತಿ ಕಟ್ಟಡ ಮಾಡ್ಯಾರ. ದ್ವಾರ ಬಾಗಿಲದಿಂದ ಎದುರುಗಡೆ ಬಂದೆವು. ಇದು ನೀವೇನು ದ್ವಾರ ಬಾಗಿಲು ನೋಡಿದ್ರಲ್ಲ, ಆ ಬಾಗಿಲು ಅದೇ ಥರನೇ ನಾಲ್ಕಿದ್ದಾವ. ನಾಲ್ಕು ಕಡೆಗೆ ಬರುವಂಥ ನಾಲ್ಕು ದ್ವಾರ ಬಾಗಿಲಿದ್ದಾವೆ. ಮೂರಿದ್ದಾವೆ, ಮೂರು. ಒಂದು ಕಡೆಗೆ ಹಳ್ಳ, ಸಮುದ್ರ ಐತೆ, ಹೊಳಿ ನೀರು ಬರೋದು ಹಿಂದ್ಗಡೆ. ಎರಡು ಮೂರು ಕಡೆಗೆ ಬಾಗಿಲಿದ್ದಾವೆ, ಇಷ್ಟೊಂದು ದ್ವಾರ ಬಾಗಿಲು. ನೋಡಿ ಯಾವ ರೀತಿ ಕಟ್ಟಡ ಆಗಿರಬೇಕು ಆಗಿನ ಹಿಂದಿನ ಕಾಲದಲ್ಲಿ. ಸಿಮೆಂಟ್ ಇಲ್ಲಾರದೇ ಕಲ್ಲನ್ನು ಗಡಾಯಿ ಮಾಡಿ ಕಟ್ಟಡ ಮಾಡುವಂಥ ಸಾಧ್ಯತೆ, ಅಷ್ಟೊಂದು ಖರ್ಚು. Mumtaj Sahaj ಅಂತ ಇಬ್ಬರು ಪ್ರೇಮಿಗಳವರು. ಅವರು ಕಟ್ಟಡ ಮಾಡಿದ್ದು ನೋಡಿದರೆ ಈ ನಮ್ಮ ಪೂರ ಎಲ್ಲ ದೇಶಕ್ಕೆ ದೊಡ್ಡದಾದಂಥ ಕಟ್ಟಡ ಇದು. ಮತ್ತು ಅದನ್ನೇ ಇನ್ನೂ ಒಂದು ಕೆಂಪು ಕೋಟೆ ಐತೆ, ಡೆಲ್ಲಿಯಲ್ಲಿ ಇರುವಂಥ ಕೆಂಪು ಕೋಟೆನೂ ಅವರೇ ಕಟ್ಟಡ ಮಾಡಿದ್ದು. ಅದ್ರ ಮೇಲೆ ನಿಂತ್ಕೊಂಡು ನೋಡಿದರೆ tajmahal ಕಾಣಬೇಕು, ಇದ್ರ ಮೇಲೆ ನಿಂತ್ಕೊಂಡು ನೋಡಿದರೆ ಕೆಂಪು ಕೋಟೆ ಕಾಣಬೇಕು. ಆ ರೀತಿ ಅವರು ಸ್ಕೇಲ್ ಹಾಕಿ ಅದನ್ನು ಪ್ಲ್ಯಾನ್ ಮಾಡಿ ಕಟ್ಟಡ ಮಾಡಿದ್ದಾರೆ.
ಏನು ನೋಡೋಕ್ಕೆ ಅತೀ ಸುಂದರವಾದ ಪ್ರೇಮಿಗಳ ಇದು tajmahal. ನಾವೇನು ಅಂದ್ಕೊಂಡಿದ್ದೀವಿ ಹಿಂದಕ್ಕೆ, ಏನು tajmahal ಅಂದ್ರೆ ಏನು? ಅವಾಗ tajmahalದೊಂದು ಅಭ್ಯಾಸ ಇತ್ತು, ಬುಕ್ಕದಲ್ಲಿ ಒಂದು ಅಭ್ಯಾಸ ಇತ್ತು, ಅದನ್ನು tajmahalದೇ ಅಭ್ಯಾಸ ಇತ್ತು. ಏನು ಈ ಥರ tajmahal ಅಂಥೇಳಿ ನಾವು ಅವಾಗ Mumtaz Sahajದು ಓದ್ತಾ ಇದ್ದೆವು. ಈಗ ಅದನ್ನೇ ನಾವು ಕಣ್ಣು ದೃಷ್ಟಿಲೇ ನೋಡುವಂಥ ಭಾಗ್ಯ ಬಂದಿದೆ. ಒಳ್ಳೆಯದಾಗಿ ನೋಡುವಂಥ ಟೈಮ್ ಬಂದಿದೆ. ನೋಡ್ತಾ ಇದ್ದೆವು, ಬಂದಿದ್ದೆವು. ಯಾರೆಲ್ಲ ಈ tajmahalಗೆ ಬಂದಿದ್ದೀರಿ, ನೋಡಿದ್ದೀರಿ, ಕಮಿಟ್ ಮಾಡಿ. ಬಂದಿಲ್ಲ, ಬರಲಾರ್ದವ್ರು ಅಂದ್ರೂ ಕಮಿಟ್ ಮಾಡಿ. ಎಷ್ಟು ಜನ ಕಮಿಟ್ ಮಾಡ್ತೀರಿ ಅನ್ನೋದು ನಾನು ತಿಳ್ಕೊಬೇಕಾಗ್ಯದ. Mumtaz Sahajರು ಒಳಗಡೆ ಮಸೀದಿ ಪೂರ ಒಳಗಡೆ ಅವ್ರದ್ದು ಸಮಾಧಿ ಒಳಗಡೆ ಐತಿ. ಒಳಗಡೆ ಹೋಗ್ಲಿಕ್ಕೆ 200 ರೂಪಾಯಿ ಟಿಕೆಟ್ ಚಾರ್ಜು. ಹೋದ್ರೂ ಅಷ್ಟೊಂದು ಕಾಣೋದಿಲ್ಲ. ನೋಡಿ, ಇದು ಹಿಂದ್ಗಡೆ ಸಮುದ್ರ ಹೊಳೆ ನೀರು, tajmahal ಪಕ್ಕಕ್ಕೆ ಸಮುದ್ರ ಹೊಳೆ ನೀರು. ಅಷ್ಟೊಂದು ನೀರು ಕಮ್ಮಿ ಐತೆ, ಮಳೆಗಾಲದಲ್ಲಿ ಜಾಸ್ತಿ ಬರ್ತಾವ. ಹೆಂಗೈತಿ ನೋಡಿ. ಈಗ tajmahalದಲ್ಲಿ ನೋಡುವಂಥ ಒಳಗಡೆ ಹೋಗಿ ಎಲ್ಲವನ್ನು ನೋಡಿಕೊಂಡು ಬರಬೇಕಾದ್ರೆ ಮೊಬೈಲ್ ಬಿಡೋದಿಲ್ಲ, ಕ್ಯಾಮ್ರಾ ತೆಗಿಬಿಡಲ್ಲ ಒಳಗಡೆ. ಹಾಗಾಗಿ ಹೊರಗಡೆದು ಏನಿದ್ದಿದ್ದು ಎಲ್ಲ ನಾನು ಇಡೀ ಅಪ್ಲೋಡ್ ಮಾಡಿದ್ದೀನಿ. ಹಿಂದಕ್ಕೆ ಇದಕ್ಕೆ ಕಲ್ಲು ಕಟ್ಟಡ ಮಾಡುವಂಥ ಸಾಧನೆ ಆನೆಗಳ ಸಾಧನೆ. ಆನೆಗಳು 150 ಆನೆಗಳಿಗೆ ಕಲ್ಲು ಹೊತ್ಕೊಂಡು ತಂದು ಇದು ಹೊರಗಿನ ದೇಶಕ್ಕೆ ತಗೊಂಡು ಕಲ್ಲು ತಗೊಂಡು ಬಂದು ಇಲ್ಲಿ ಕಟ್ಟಡ ಮಾಡಿದಾರ. ಶಿಲ್ಪಕಲೆ ಕಟ್ಟಡ ಒಂದು ಏನಾರೇ ಕಟ್ಟಡ ಮಾಡಬೇಕಾದ್ರೆ 50 ವರ್ಷ ಅಷ್ಟೊಂದು ಅವ್ರದ್ದೊಂದು ತಲೆನೇ ಹೋಯ್ತು. ಹೆಂಗಂದರೆ ಅವ್ರದ್ದೊಂದು ಜೀವನನೇ ಇದರಲ್ಲೇ ಇದು ಆಗಿಬಿಡ್ತು. ಹಾಗಾಗಿ ಅವರಿಗೆ ಒಳಗಡೆ ಸಮಾಧಿ ಮಾಡಿದ್ದಾರೆ. ಕಟ್ಟಡ ಮಾಡಿ ಅದೊಂದು ಹೆಸರಿಟ್ಬಿಟ್ರು ಅವರಿಗೆ, Mumtaz Sahaj ಅನ್ನುವರು. ಒಂದು 13, 15 ವರ್ಷ, 20 ವರ್ಷದಲ್ಲಿ ಅಂತೂ ಪೂರ್ತಿ ಮುಗೀತು. ಫಸ್ಟಿಗೆ ಸ್ಟಾರ್ಟ್ ಮಾಡಿ ತಂದು ಸಾಸಿವೆ ಗಡಾಯಿ ಮಾಡೋದು, ಅಷ್ಟೊಂದು ಜನಕ್ಕೆ ಎಲ್ಲವನ್ನು ದುಡ್ಡು ಕಾಸು ಕೊಟ್ಟು ಅವರಿಗೆ ನೋಡಿಕೊಂಡು ಮಾಡಿ ಇದೊಂದು ಕಟ್ಟಡ ಮಾಡಬೇಕಾದ್ರೆ ಸುಮ್ಮನೆ ಸಾಧನೆ ಸಾಮಾನ್ಯವಾದ ಇದು ಮಾತಲ್ಲ. ಹಂಗಂದರೆ ಇದು ನೋಡುವಂಥ ದೃಷ್ಟಿ ನೋಡಿ ಎಷ್ಟು ಸುಂದರವಾದ Tajmahal Mumtaj Sahaj ಅವರ ಕಟ್ಟಿಸಿದ tajmahal. ಈ ಎಲ್ಲ ಇಡುವೆ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾರಿಗೆಲ್ಲ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ. Thank you.